ವಿಜಯನಗರ ಜಿಲ್ಲೆ ಹರಪನಹಳ್ಳಿಯಲ್ಲಿ ಟ್ರಾಫಿಕ್ ಸಿಗ್ನಲ್ಗಳದೇ ಕಾರುಬಾರು, ಅಂದ್ರೆ ಅದನ್ನ ಸ್ಥಗಿತಗೊಳಿಸಿ ಸಾಕಷ್ಟು ತೊಂದರೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡ್ಕೊಂಬರೋಣ. ಎಸ್, ಹರಪನಹಳ್ಳಿಯಲ್ಲಿ ಟ್ರಾಫಿಕ್ ಸಿಗ್ನಲ್ಗಳು ನಿಷ್ಕ್ರಿಯವಾಗಿರೋದ್ರಿಂದ ಸಂಚಾರ ದಟ್ಟಣೆ ಹೆಚ್ಚಾಗಿದೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿದು ಕತೆ ಇದು. ಹರಪನಹಳ್ಳಿ ಪಟ್ಟಣದಲ್ಲಿ ಟ್ರಾಫಿಕ್ ಪೊಲೀಸರ ನಿರ್ಲಕ್ಷ್ಯದಿಂದಾಗಿ ಟ್ರಾಫಿಕ್ ಸಿಗ್ನಲ್ಗಳು ಕೆಲಸ ಮಾಡ್ತಾ ಇಲ್ಲ. ಈ ರೀತಿಯಾದಂತಹ ಒಂದು ಪರಿಸ್ಥಿತಿ ಬಂದಿದೆ. 3 ವರ್ಷಗಳಿಂದ ಟ್ರಾಫಿಕ್ ಸಿಗ್ನಲ್ ದುರಸ್ತಿಯಾಗದಿರುವುದು ಅಪಘಾತಗಳ ಹೆಚ್ಚಳಕ್ಕೆ ಕಾರಣವಾಗಿದೆ. ಯಾರು ಹೊಣೆ ಇದಕ್ಕೆ? ಅಪ್ರಾಪ್ತ ವಾಹನ ಚಾಲಕರ ಹೆಚ್ಚಳ ಮತ್ತು ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದು ದೊಡ್ಡ ಸಮಸ್ಯೆ ಆಗಿದೆ ಹರಪನಹಳ್ಳಿ ಪಟ್ಟಣದಲ್ಲಿ. ಪೊಲೀಸರು ಜಾಗೃತರಾಗಿ ಕರ್ತವ್ಯ ನಿರ್ವಹಿಸಿದ್ರೆ ಸುರಕ್ಷಿತ ಸಂಚಾರಕ್ಕೆ ಅವಕಾಶವಾಗ್ತದೆ. ಆದ್ರೆ ಅವರು ಮಾಡಿಲ್ಲ, ಆ ಕೆಲಸನ ಮಾಡಲಿಕ್ಕೆ ಹೋಗಿಲ್ಲ, ಕಂಡು ಕಾಣದಂತೆ ಸಹ ನೋಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಹರಪನಹಳ್ಳಿಯಲ್ಲಿ ಟ್ರಾಫಿಕ್ ಸಿಗ್ನಲ್ಗಳು ನಿಷ್ಕ್ರಿಯವಾಗಿರೋದ್ರಿಂದ ಸಂಚಾರ ದಟ್ಟಣೆ ಹೆಚ್ಚಾಗ್ತಾ ಇದೆ, ಗಮನಕ್ಕಿರ್ಬೇಕು. ಹರಪನಹಳ್ಳಿ ಪಟ್ಟಣದಲ್ಲಿನ ಟ್ರಾಫಿಕ್ ಪೊಲೀಸರ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಟ್ರಾಫಿಕ್ ಸಿಗ್ನಲ್ಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಅದ್ರ ಕೆಲಸ ಅದು ಮಾಡ್ತಾ ಇಲ್ಲ. 3 ವರ್ಷಗಳಿಂದ ಈ ತರ ಸಮಸ್ಯೆ ಇದೆ ಅನ್ನೋದಾದ್ರೆ ಯಾವೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೀರಿ ತಾವು? ಅಪ್ರಾಪ್ತ ವಾಹನ ಚಾಲಕರ ಸಂಖ್ಯೆ ಸಹ ಹೆಚ್ಚಳ ಆಗ್ತಾ ಇದೆ, ನಾವು ದೃಶ್ಯಾವಳಿಯಲ್ಲಿ ನೆಕ್ಸ್ಟ್ ತೋರಿಸ್ತೀವಿ. ಹೆಲ್ಮೆಟ್ ಇಲ್ಲದೆ ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಟ್ರಾಫಿಕ್ ಪೊಲೀಸರು ತಮ್ಮ ಕರ್ತವ್ಯವನ್ನ ಮಾಡಿದ್ರೆ, ಸರಿಯಾಗಿ ಅವ್ರ ಕೆಲಸವನ್ನ ನಿಭಾಯಿಸಿದ್ರೆ ಈ ರೀತಿಯಾದಂತ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು? ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಪಟ್ಟಣ, ಆ ಪಟ್ಟಣದ ಹೃದಯ ಭಾಗದಲ್ಲೇ ಇದೆ ನೋಡಿ, ನೀವು ದೃಶ್ಯಾವಳಿ ತೋರಿಸ್ತಾ ಇದ್ವಿ ನಾವು. ಹೆಲ್ಮೆಟ್ ಇಲ್ಲದೆ ಚಾಲನೆಯನ್ನ ಮಾಡ್ಕೊಂಡು ಹೋಗ್ತಾರೆ, ಡಬಲ್ ತ್ರಿಬಲ್ ರೈಡಿಂಗ್, ಈ ರೀತಿಯಾದಂತಹ ದೃಶ್ಯಾವಳಿಗಳು ಕಂಡು ಬರ್ತಾ ಇದೆ. ಆದ್ರೆ ಯಾವುದೇ ರೀತಿಯಾದಂತಹ ಸುರಕ್ಷತಾ ಮುಂಜಾಗ್ರತೆಗಳು ಅಲ್ಲಿ ಕಾಣಿಸ್ತಾ ಇಲ್ಲ, ಜನರಿಂದನೂ ಆಗಬಹುದು. ಜೊತೆಗೆ ಟ್ರಾಫಿಕ್ ಪೊಲೀಸರು ಮಾಡಬೇಕಾದಂತಹ ಕೆಲಸವನ್ನು ಸಹ ಅಲ್ಲಿ ಮಾಡ್ತಾ ಇಲ್ಲ, ಕೆಟ್ಟು ನಿಂತಿದೆ ಅದು. ಆ ರೀತಿಯಾದಂತಹ ಒಂದು ಘಟನೆ ಕಾಣಿಸ್ತಾ ಇದೆ ನಮ್ಗೆ. ದೃಶ್ಯಾವಳಿ ನೇರವಾಗಿ ನಿಮ್ಗೆ ತೋರಿಸ್ತಾ ಇದ್ದೀವಿ ಈಡೆನ್ಸ್ ನ್ಯೂಸ್ ಮೂಲಕ. ಟ್ರಾಫಿಕ್ ಪೊಲೀಸರು ತಮ್ಮ ಕರ್ತವ್ಯನ ಮಾಡಬೇಕಾಗಿತ್ತು, ಅವ್ರ ಕೆಲಸವನ್ನು ಅವರು ಸರಿಯಾಗಿ ಮಾಡಿದ್ದಿದ್ರೆ ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಬರ್ತಾ ಇರಲಿಲ್ಲ. ಮುಂಜಾಗ್ರತೆ ಕ್ರಮಗಳನ್ನ ಹಾಕದೆ, ಸಿಗ್ನಲ್ಗಳೇ ಇಲ್ಲದೆ ಅಡ್ಡಾದಿಡ್ಡಿಯಾಗಿ ಓಡಾಡ್ತಾ ಇದ್ದಾರೆ ಸಾರ್ವಜನಿಕರು. ಅವ್ರಿಗೆ ಇಷ್ಟ ಬಂದಂಗೆ ಆ ಕಡೆಯಿಂದನೂ ಸಹ ಫಾಸ್ಟ್ ಆಗಿ ಬರ್ತಾ ಇರ್ತಾರೆ, ವೇಗವಾದ ಚಾಲನೆಯಿಂದ ವೇಗವಾಗಿ ಬರ್ತಾ ಇರೋದ್ರಿಂದ ಈ ಕಡೆಯಿಂದನೂ ವೇಗವಾಗಿ ಬಂದ್ರೆ ಮುಖಾಮುಖಿ ಡಿಕ್ಕಿ ಆಗದೆ ಇನ್ನೇನಾಗಬೇಕು, ಬೇರೆ ಇನ್ನೇನಿದೆ ಆಪ್ಷನ್? ಈ ರೀತಿಯಾದಂತಹ ಒಂದು ಸ್ಥಿತಿಗೆ ಅಲ್ಲಿ ತಂದು ನಿಲ್ಲಿಸಿರುವಂತದ್ದು. 3 ವರ್ಷಗಳಿಂದ ಟ್ರಾಫಿಕ್ ಸಿಗ್ನಲ್ ಇಲ್ಲ ಅಂದ್ರೆ ಎಷ್ಟೆಲ್ಲ ಅಪಘಾತಗಳಾಗಿದೆ ಅದನ್ನು ಸಹ ತೆಗೆಸುವಂತ ಕೆಲಸವನ್ನು ಮಾಡ್ತೀವಿ. ಎಷ್ಟು ಅಪಘಾತಗಳ ಸಂಖ್ಯೆ ಹೆಚ್ಚಿದೆ ಅಲ್ಲಿ.
ಹರಪನಹಳ್ಳಿಯ ಜಿಲ್ಲಾಡಳಿತ ಆಗಿರ್ಬೋದು, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ, ಒಂದು ಹೆಚ್ಚಾಗಿ ಪೊಲೀಸ್ ಅಧಿಕಾರಿಗಳು ಸಹ ಹೇಳ್ತಾ ಇರುವಂತದ್ದು, ಈ ರೀತಿಯಾದಂತಹ ಸಿಗ್ನಲ್ಗಳು ಇಲ್ಲದೆ ವಾಹನ ಸವಾರರು ಅಡ್ಡಾದಿಡ್ಡಿಯಾಗಿ ಹೋಗದೆ ಇನ್ಯಾವ ತರ ಹೋಗಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಜಾಗೃತಿ ಮೂಡಿಸೋದಲ್ಲ, ಅಥವಾ ಎಲ್ಲೋ ನಿಂತ್ಕೊಂಡು ಒಂದು ಮೂಲೆಯಲ್ಲಿ ಬಂದಂತ ವಾಹನಗಳನ್ನ ಹೆಲ್ಮೆಟ್ ಹಾಕ್ತಾ ಇರೋರ್ನ ಕರ್ಕೊಬಂದು ಅಲ್ಲಿ ಫೈನ್ ಹಾಕೋದಲ್ಲ. ಮುಖ್ಯವಾಗಿ ನಿಮ್ಮ ಸಿಗ್ನಲ್ ಹೃದಯ ಭಾಗ, ಹರಪನಹಳ್ಳಿ ಪಟ್ಟಣದ ಹೃದಯ ಭಾಗದಲ್ಲೇ ಸಿಗ್ನಲ್ ಕಾರ್ಯನಿರ್ವಹಿಸ್ತಾ ಇಲ್ಲ, ಮತ್ತೆ ಪೊಲೀಸರು ಕಾರ್ಯನಿರ್ವಹಿಸ್ತಾ ಇಲ್ಲ ಅಂದ್ರೆ ಯಾವೆಲ್ಲ ನೀವು ಎಷ್ಟು ಚೆನ್ನಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಿ ಅಂತ ಈಗ ಪ್ರಶ್ನೆ ಮಾಡ್ಬೇಕಾಗ್ತದೆ. ಸಾರ್ವಜನಿಕರು ಒಂದಿಷ್ಟು ಹಿಡಿಶಾಪವನ್ನು ಸಹ ಹಾಕಿದ್ದಾರೆ. ಟ್ರಾಫಿಕ್ ಪೊಲೀಸರ ನಿರ್ಲಕ್ಷ್ಯದಿಂದನೇ ಈ ರೀತಿಯಾದಂತಹ ಸಮಸ್ಯೆ ಆಗಿದೆ. ನೋಡಿ, ಯಾರೊಬ್ಬರು ನಾವು ತೋರಿಸಿರುವಂತಹ ಅಷ್ಟು ನಿಮಿಷದ ದೃಶ್ಯಾವಳಿಲಿ ಯಾರೊಬ್ಬರು ಸಹ ಹೆಲ್ಮೆಟ್ ಹಾಕಿಲ್ಲ, ಹೋಗ್ತಾ ಇದ್ದಾರೆ. ಅಲ್ಲೊಬ್ರು ಟ್ರಾಫಿಕ್ ಪೊಲೀಸ್ ನಿಂತಿದ್ರೆ ಅಟ್ಲೀಸ್ಟ್ ನೀವು ಭಯಕ್ಕಾದ್ರೂ ಹೆಲ್ಮೆಟ್ ಹಾಕೋ ಬರ್ತಾ ಇದ್ರು. ಆ ಕೆಲಸವನ್ನು ಸಹ ಮಾಡಿಲ್ಲ. ಅಲ್ಲಿ ಯಾವ ಸಿಬ್ಬಂದಿನೂ ಇಲ್ಲ. ಸುಮ್ಮನೆ ಏನೋ ಅಲ್ಲಿ ಏನೋ ಒಂದು ನಡೀತಾ ಇದೆ, ಆ ರೀತಿಯಾಗಿ ಪಾಸ್ ಆಗ್ತಾ ಇದೆ ದ್ವಿಚಕ್ರ ವಾಹನಗಳು, ಅಷ್ಟೇ ನಮಗೆ ಕಾಣಿಸ್ತಾ ಇರುವಂತದ್ದು. ಯಾವುದೇ ರೀತಿಯಾದಂತಹ ಸುರಕ್ಷತಾ ಮುಂಜಾಗ್ರತಾ ಕ್ರಮಗಳು, ನಾಮಫಲಕಗಳು ಯಾವುದು ಸಹ ಕಾಣಿಸ್ತಾ ಇಲ್ಲ. ಎಸ್, ವಿಜಯನಗರ ಜಿಲ್ಲೆ ಹರಪನಹಳ್ಳಿಯ ಹೃದಯ ಭಾಗದಲ್ಲಿ ಟ್ರಾಫಿಕ್ ಸಿಗ್ನಲ್ಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ SP ಅವರಾದಂತಹ ಶ್ರೀ ಹರಿಬಾಬು ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನೂ ಸಹ ಮಾತನಾಡಿಸುವಂತಹ ಕೆಲಸ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ಹರಪನಹಳ್ಳಿ ಪಟ್ಟಣದಲ್ಲಿ ಸಿಗ್ನಲ್ಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಮತ್ತೆ ಯಾಕಂದ್ರೆ ಅಡ್ಡಾದಿಡ್ಡಿ ಸಂಚರಿಸ್ತಾ ಇದ್ದಾರೆ ದ್ವಿಚಕ್ರ ವಾಹನದಲ್ಲಿ. ಈ ರೀತಿಯಾದಂತಹ ಒಂದು ಘಟನೆ ಆಗಿದೆ ಸರ್, ತಮ್ಮ ಗಮನಕ್ಕಿದೆಯಾ ಸರ್?
ಹಾ, ಹೌದು, ನನಗೆ ಗಮನಕ್ಕಿದೆ. ಈ ಕುರಿತಾಗಿ ನಾವು ನಮ್ಮ ಜಿಲ್ಲೆಯಲ್ಲಿ ಈಗ ಏನ್ ಮಾಡಿದ್ವಿ, ಈ 2010ರಲ್ಲಿ ಏನು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಏನು ದಾವಣಗೆರೆ ಜಿಲ್ಲೆಯಿಂದ ನಮಗೆ ಬಂದಿದೆ, ಆ ವಿಜಯನಗರ ಜಿಲ್ಲೆಗೆ ಸೇರ್ಪಟ್ಟಿದೆ.
ಎಸ್.
ಆ ಮಾಹಿತಿಗಳನ್ನ ನಾವು ಕಲೆಕ್ಟ್ ಮಾಡಿದ್ವಿ. 2010ರಲ್ಲಿ ಹರಪನಹಳ್ಳಿ ಪುರಸಭೆಯಿಂದ ಹರಪನಹಳ್ಳಿ ನಗರ ಇದಕ್ಕೆ 3 ಕಡೆ ಸಿಗ್ನಲ್ ಹಾಕಿದ್ದಾರೆ. 2010ರ ನಂತರ ಅದೊಂದು 2ರಿಂದ 3 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ನಂತರ ಆನ್ಯುವಲ್ ಮೇಂಟೆನೆನ್ಸ್ ಕೊರತೆಯಿಂದಾಗಿ ಅದು ಮತ್ತೆ ಕೆಟ್ಟೋಗುವಂತ ಪರಿಸ್ಥಿತಿ ಬಂದಿತ್ತು. ಈಗ ಅದೇನ್ ಹೇಳಿದೆ, ಮತ್ತೆ ನಾವು ಅದನ್ನ ವೆರಿಫೈ ಮಾಡಿ ಈಗ ಅಡ್ವಾನ್ಸ್ ಏನ್ ಟೆಕ್ನಾಲಜಿ ಬಂದಿದೆ ANPR ಅಂತ ಹೇಳಿ, advance number plate recognition cameras ಅಂತ ಹೇಳಿ, ಅಲಾಂಗ್ ವಿತ್ ನಮ್ಮ ಇದು ಕೂಡ ಬರುತ್ತೆ, ಏನು ಸಿಗ್ನಲ್ಸ್, ಟ್ರಾಫಿಕ್ ಸಿಗ್ನಲ್ಸ್, ಇವೆರಡು ಮರ್ಜ್ ಆಗಿರುವಂತದ್ದು ಇದೆ. ಅದನ್ನ ಪ್ರಪೋಸಲ್ ಕೊಟ್ಟಿದೀವಿ. ಸದ್ಯದಲ್ಲೇ ಇನ್ನೊಂದು 10 to 15 days ಒಳಗೆ ಅದು ಇನ್ಸ್ಟಾಲ್ ಆಗ್ತಾ ಇದೆ.
ಕಂಪ್ಲೀಟ್ ಅಲ್ಲಿ ಇನ್ಸ್ಟಾಲ್ ಮಾಡುವಂತ ಕೆಲಸವನ್ನು
ಹೌದು ಹೌದು, ಸೇಮ್ ಮೂರು ಜಾಗದಲ್ಲಿ ಇನ್ಸ್ಟಾಲ್ ಆಗ್ತಾ ಇದೆ ಈಗಾಗಲೇ ಪ್ರೊಸೆಸ್ ಅಲ್ಲಿ ಇದೆ.
ಹಾಗೆ ಅಲ್ಲಿ ಆದ್ರೂ ಸಹ ಪೊಲೀಸ್ ಸಿಬ್ಬಂದಿಯವ್ರನ್ನ ಹಾಕುವಂತ ಕೆಲಸವನ್ನು ಮಾಡಬೇಕು.
ಹೌದು, ಆಕ್ಚುಲಿ
ನೀವು ನೋಡಿದ್ರಿ, ಅಡ್ಡಾದಿಡ್ಡಿಯಾಗಿ ಚಲಿಸ್ತಾ ಇದ್ರು, ಯಾರೊಬ್ರು ಸಹ ಹೆಲ್ಮೆಟ್ ಅನ್ನ ಧರಿಸಿಲ್ಲ.
ಈಗಾಗಲೇ ನಾವು ಹೆಲ್ಮೆಟ್ ಧರಿಸ್ತಿಲ್ಲ ಮೊಬೈಲ್ ನ ಬಳಕೆ ಮಾಡ್ತಿರುವಂತವ್ರು ಅಂತವ್ರ ಮೇಲೆ ಈಗಾಗಲೇ ನಮ್ಮ IMV act ಪ್ರಕಾರ ಈಗಾಗಲೇ ಸೂಕ್ತ ಕ್ರಮ ತಗೊಂತಾ ಇದೀವಿ. ಬರೀ ಹರಪನಹಳ್ಳಿ ಅಲ್ಲ, ಎಲ್ಲಾ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಲಿ. ಈ ಹರಪನಹಳ್ಳಿ ಭಾಗದಲ್ಲಿ ತಾವೇನ್ ಹೇಳ್ತಿದ್ರೆ ಇನ್ ಮುಂದೆ ಇನ್ನೂ ಹೆಚ್ಚಿನ ಭಾಗ ನಾವು ಕಾನ್ಸಂಟ್ರೇಟ್ ಮಾಡಿ ಎನ್ಫೋರ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಎಸ್ ಸರ್, ಸಾಕಷ್ಟು ಜಾಗೃತಿ ಕೆಲಸಗಳು ಸಹ ಅಲ್ಲಿ ಆಗ್ಬೇಕಾಗುತ್ತೆ ಸರ್.
ಹೌದು ಹೌದು, ಖಂಡಿತ ಮಾಡ್ತೀವಿ.
ಎಸ್ ಸರ್, ಧನ್ಯವಾದಗಳು sir.
Thank you, thank you, thank you, thank you.
S, ಹರಪನಹಳ್ಳಿಯಲ್ಲಿ traffic ಸಿಗ್ನಲ್ಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಈಗ ತಾನೇ ವಿಜಯನಗರ ಜಿಲ್ಲೆ ಶ್ರೀ ಹರಿಬಾಬು ಅವರು, ಅಂದ್ರೆ SP ಆಗಿರುವಂತಹ ಶ್ರೀ ಹರಿಬಾಬು ಅವರು ಈಡೆನ್ಸ್ ನ್ಯೂಸ್ ಜೊತೆ ನೇರವಾಗಿ ಮಾತನಾಡಿದ್ರು. ಅವ್ರು ಹೇಳ್ತಾ ಇದ್ದಾರೆ, ಪುರಸಭೆಯಿಂದ ಮೇಂಟೆನೆನ್ಸ್ ಮಾಡಲಾಗಾಯ್ತು, ಜೊತೆಗೆ ಟ್ರಾಫಿಕ್ ಸಿಗ್ನಲ್ಗಳ ಆಡಳಿತ ವ್ಯಾಪ್ತಿಯಲ್ಲೂ ಸಹ ಇತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಅಂದ್ರೆ 3 ವರ್ಷಗಳ ಅವಧಿಯಲ್ಲಿ ಈ ರೀತಿಯಾದಂತಹ ಒಂದು ಕಾರ್ಯನಿರ್ವಹಣೆ ಮಾಡ್ತಾ ಇದ್ರು. ಆದ್ರೆ ಈಗ ಅದು ಅದರ ಅವಧಿ ಮುಗ್ದಿರೋದ್ರಿಂದ ಅದನ್ನ ಈಗ ಸದ್ಯಕ್ಕೆ ನಿಲ್ಲಿಸಲಾಗಿದೆ ಅಂತ ಹೇಳಿದ್ರು. ಆದ್ರೆ ಇನ್ನೊಂದು 10 ದಿನದಲ್ಲಿ ಅದನ್ನ ನಾವು ಸಂಪೂರ್ಣವಾಗಿ ದುರಸ್ತಿ ಮಾಡಿ ಸಿಗ್ನಲ್ ಅನ್ನ ಚಾಲನೆ ಮಾಡ್ತೀವಿ ಅಂತ ಸಹ ಈಡೆನ್ಸ್ ನ್ಯೂಸ್ಗೆ ಭರವಸೆಯನ್ನ ನೀಡಿದ್ದಾರೆ. ಎಸ್, ಈ ವಿಚಾರವಾಗಿ ಸಾಕಷ್ಟು ಸುದ್ದಿ ಆಗ್ತಾ ಇತ್ತು. ಈಡೆನ್ಸ್ ನ್ಯೂಸ್ನಲ್ಲೂ ಸಹ ಇದನ್ನ ಸುದ್ದಿಯನ್ನ ಮಾಡಿದ್ವಿ. ಈಗ ಅದನ್ನ ನೋಡಿ SP ಅವರು ಸಹ ಸ್ವತಃ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅದನ್ನ ತಕ್ಷಣವೇ ಅದನ್ನ ಪ್ರತಿಯೊಂದು ಏನು ಸಿಗ್ನಲ್ಗಳು ಯಾವ್ಯಾವೆಲ್ಲ ಕೆಲಸ ಮಾಡ್ತಾ ಇಲ್ಲ, ಕೇವಲ ಹರಪನಹಳ್ಳಿ ಪಟ್ಟಣದ ಭಾಗದಲ್ಲೆಲ್ಲ, ಬೇರೆ ಯಾವುದೇ ಭಾಗದಲ್ಲೂ ಸಹ ಹರಪನಹಳ್ಳಿ ಬಿಟ್ಟು ಯಾವೆಲ್ಲ ಸಿಗ್ನಲ್ಗಳು ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ ಅದನ್ನ ಎಲ್ಲನೂ ಸಹ ದುರಸ್ತಿ ಮಾಡಿ ಅಳವಡಿಸುವಂತ ಪ್ರಕ್ರಿಯೆಯನ್ನ ಮುಂದುವರಿಸ್ತೀವಿ ಅಂತಲೂ ಸಹ ಹೇಳಿದ್ರು. ಜೊತೆಗೆ ಅಲ್ಲಿ ಹೆಲ್ಮೆಟ್ ಧರಿಸದೆ ಪ್ರಯಾಣಿಸ್ತಿದ್ದ ಅವ್ರನ್ನು ಸಹ ಗಮನಿಸಿ ಅಲ್ಲಿ ಒಬ್ಬರು ಪೊಲೀಸ್ ಸಿಬ್ಬಂದಿಯವ್ರನ್ನು ಸಹ ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನು ಸಹ ನೀಡಿದ್ರು. ಇದಿಷ್ಟು ಸಹ SP ಅವರು ಸಹ ನಮ್ಮ ಈಡೆನ್ಸ್ ನ್ಯೂಸ್ ಜೊತೆ ಮಾತನಾಡ್ತಾ ಇದ್ರು.